ಕನ್ನಡದ ಹಿರಿಯ ಸಾಹಿತಿ ಸೇಡಿಯಾಪು ಕೃಷ್ಣ ಭಟ್ಟರು ಹೊಸಗನ್ನಡಕ್ಕೆ ದಕ್ಷಿಣ ಕನ್ನಡದ ಗುರುಜನರು ಮೂವರು. ಮೊದಲನೆಯವರು ಕಿರುಗವನದ ಕಿರುಗತೆಗಳ ಕೊಂಡಾಟದ ಪಂಜೆಯವರು, ಪ್ರಾಸಭಂಜಕ ದೇಶ ವಿದೇಶ ಕಾವ್ಯಮಾರ್ಗ ಮಹಾರಥಿಕ ಸಂಶೋಧಕ ಮನೋರಾಜಕ ಪೈಯವರು, ಕನ್ನಡದ ಶಬ್ದ ಭಂಡಾರಿ ಹಳೆಗನ್ನಡ ಕಾವ್ಯಾರಣ್ಯ ಕೇಸರಿ ಪ್ರೌಢ ವಿದ್ಯಾರ್ಥಿ ಮನೋಹಾರಿ ಮುಳಿಯಾರವರು ಅಂತೇಳಿ ಅವರು ತಮ್ಮ ಬರಹದಲ್ಲೊಮ್ಮೆ ವರ್ಣಿಸಿದ್ದಾರೆ. ಈ ಮೂವರಲ್ಲಿ ಮೊದಲಿಗರಾದ ಪಂಜೆ ಮಂಗೇಶರಾಯರು ತಮ್ಮ ಕಿರುಗತೆ ಕಿರುಗವನಗಳ ಮೂಲಕ ಹೊಸ ಸಾಹಿತ್ಯದ ಹರಿಕಾರರಲ್ಲಿ ಒಬ್ಬರು ಅಂತೇಳಿ ಗುರುತಿಸಬಹುದು. ಉತ್ತಮ ಸಾಹಿತ್ಯ ರಸಿಕರು, ಉದಾರ ಹೃದಯದ ಸಾಹಿತ್ಯ ಪೋಷಕರು, ಆದರ್ಶ ರಸಿಕರು, ಆದರ್ಶ ಅಧ್ಯಾಪಕರು, ಶಿಶು ಸಾಹಿತ್ಯದ ಅದ್ವಿತೀಯ ಸೃಷ್ಟಿಕರ್ತರು ಅಂತೇಳಿ ಇವರನ್ನು ಪರಿಗಣಿಸಲಾಗತ್ತೆ. ಪಂಜೆಯವರ ಸಾಹಿತ್ಯ ಸೃಷ್ಟಿಗೆ ಆಶ್ರಯವನ್ನು ನೀಡಿದಂಥ ಸಾಹಿತ್ಯ ಪತ್ರಿಕೆ ಅಂದರೆ ಅದು ಸುಹಾಸಿನಿ. ಸಾವಿರದ ಒಂಬೈನೂರರ ಸುಮಾರಿಗೆ ಶ್ರೀ ಬೋಳಾರ ವಿಠಲರಾಯರು ಆರಂಭಿಸಿದಂಥ ಈ ಪತ್ರಿಕೆಯಲ್ಲಿ ಪಂಜೆ ಮಂಗೇಶರಾಯರ ಕತೆಗಳು, ಕವಿತೆಗಳು ಪ್ರಕಟ ಆಗ್ತವೆ. ಅದರಲ್ಲಿ ಬೆಳಕು ಕಂಡಂತಹ ಅವರ ನನ್ನ ಚಿಕ್ಕ ತಾಯಿ, ನನ್ನ ಚಿಕ್ಕ ತಂದೆ, ಭಾರತ ಶ್ರವಣ ಮೊದಲಾದಂಥ ಸಣ್ಣ ಕತೆಗಳಿಂದಾಗಿ ಪಂಜೆಯವರನ್ನು ಕನ್ನಡದ ಸಣ್ಣ ಕತೆಗಳ ವಿಧಾತೃ ಅನ್ನುವಂಥ ಮನ್ನಣೆಯನ್ನು ಅವರು ಪಡ್ಕೊಂಡಿದ್ದಾರೆ. ಪಂಜೆಯವರ ಒಂದು ಕವಿತೆ ತೆಂಕಣ ಗಾಳಿಯಾಟ. ಬರಲಿದೆ ಆಹಾ ದೂರದಿ ಬರಲಿದೆ, ಬುಸುಗುಟ್ಟುವ ಪಾತಾಳದ ಹಾವು, ಹಸುವಿನ ಭೂತವು ಕೂಯುವ ಕೂವೋ, ಹೊಸತಿದು ಕಾಲನ ಕೋಣನ ಓವೋ, ಉಸುರಿನ ಸುಯ್ಯೋ ಸೂಸು ಕರಿಸುತ ಬರುವುದು ಬರಬರ ಬರದಲ್ಲಿ ಬರುವುದು. ಹಬ್ಬಿಸಿ ಒಂದೇ ಬಾರಿಗೆ ಉಬ್ಬರ ಎಬ್ಬಿಸಿ ಕಡಲಿನ ನೀರಿಗೆ, ಬೊಬ್ಬುಳಿ ತೆರೆಯನು ದಡಕೆ ಹೊಮ್ಮಿಸಿ, ಅಬ್ಬರದಲ್ಲಿ ಭೋರ್ಭೋರನೆ ಗುಮ್ಮಿಸಿ, ಬರುತ್ತಿದೆ ಮೈ ತೋರದೆ ಬರುತ್ತದೆ ಅದೇ. ನಡು ಮುರಿಯುತ ನಗನಾವೆಗೆ ಕೂವೆಗೆ ಉಡಿಸಿದ ಹಾಯಿಯ ಹರಿಯುತ ಬಿರಿಯುತ, ಹಡಗನು ಕೀಲಿಸಿ ತುಮರನು ತೇಲಿಸಿ, ದಡದಲ್ಲಿ ಝಾಡಿಸಿ ದೋಣಿಯ ನಾಡಿಸಿ, ಇದೆ ಇದೆ ಬರುತ್ತಿದೆ ಇದೆ ಇದೆ ಬರುತ್ತಿದೆ. ಹಕ್ಕಿಯ ಕಣ್ಣಿಗೆ ಧೂಳಿನ ಕಾಡಿಗೆ, ಇಕ್ಕುತ ಹೊಲದೆತ್ತಿಗೆ ದನ ಕಾಡಿಗೆ, ಪಕ್ಕನೆ ಹಟ್ಟಿಗೆ ಅಟ್ಟಿಸಿ ಕಾಡಿಗೆ ಸಿಕ್ಕಿದ ಕಿಚ್ಚನು ಊದಲು ಹಾರುತ ಬರುತ್ತಿದೆ ಇದೆ ಇದೆ ಬರುತ್ತಿದೆ.
ಸಡಿಲಿಸಿ ಮಡದಿಯ ರೂಢಿಯನು ಮುಡಿಯನು ಬಡ ಮುದುಕರ ಕೊಡೆಗರಿ ಹರಿದಾಡಿಸಿ, ಹುಡುಗರ ತಲೆ ತಲೆ ಟೊಪ್ಪಿಯ ಆಟವ ದಡಬಡ ನಾಡಿಸಿ, ಮನೆ ಮನೆ ತೋಟವ ಅಡಿಮೇಲಾಗಿಸಿ, ತೆಂಗನು ಲಾಗಿಸಿ, ಅಡಕೆಯ ಬಾಗಿಸಿ, ಪನೆ ಇಬ್ಬಾಗಿಸಿ, ದೂಟಾಡಿಸಿ, ತಲೆ ತಾಟಾಡಿಸಿ, ಗುಡಿಸಲ ಮಾಡನು ಹುಲು ಹುಲು ಮಾಡಿಸಿ, ಬಂತೈ ಬಂತೈ ಇದೆ ಇದೆ ಬಂತೈ. ಗಿಡ ಗಿಡದಿಂ ಚೆಲು ಗೊಂಚಲು ಮಿಂಚಲು ಮಿಡಿಯನು ಹಣ್ಣನು ಉದುರಿಸಿ ಕೆದರಿಸಿ, ಎಡದಲ್ಲಿ ಬಲದಲ್ಲಿ ಕೆಲದಲ್ಲಿ ನೆಲದಲ್ಲಿ ಪಡುವಣ ಮೋಡವ ಬೆಟ್ಟಕ್ಕೆ ಗಟ್ಟಕ್ಕೆ ಹೊಡೆದಟ್ಟುತ ಕೋಲ್ಮಿಂಚನು ಮಿರುಗಿಸಿ, ಗುಡುಗನು ಗುಡುಗಿಸಿ ನೆಲವನ್ನು ನಡುಗಿಸಿ, ಸಿಡಿಲನು ತಾಳೆಗೆ ಬಾಳೆಗೆ ಎರಗಿಸಿ, ಜಡಿಮಳೆ ಸುರಿವೋಲ್ ಬಿರುಮಳೆ ಬರುವೋಲ್, ಕುಡಿ ನೀರನು ಒಣಗಿದ ನೆಲ ಕೆರೆಯೋಲ್, ಬಂತೈ ಬೀಸುತ ಬೀಸುತ ಬಂತೈ ತೆಂಕಣ ಗಾಳಿಯು ಕೊಂಕಣ ಸೀಮೆಗೆ, ಬಂತೈ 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 ಬಂತೈ.